ಕರ್ನಾಟಕದ ರಾಜಧಾನಿ ಬೆಂಗಳೂರು ಬರೀ ಭಾರತದಲ್ಲೇ ಅಷ್ಟೇ ಅಲ್ಲ, ವಿಶ್ವ ಮಟ್ಟದಲ್ಲಿ ಹೆಸರು ಪಡೆದ ನಗರ ಆಗಿದೆ. Silicon City, Silicon Valley, IT city, IT BT city, IT hub, ನಿವೃತ್ತರ ಸ್ವರ್ಗ, ಉದ್ಯಾನ ನಗರಿ, ಗಾರ್ಡನ್ ಸಿಟಿ, ಗ್ರೀನ್ ಸಿಟಿ, ಹಾಗೇನೆ ಗಾರ್ಬೇಜ್ ಸಿಟಿ ಅಂತ ಕೂಡ ಇತ್ತೀಚೆಗಷ್ಟೇ ಹೆಸರನ್ನ ಪಡೆದಿದೆ. ಈ ಎಲ್ಲಾ ಖ್ಯಾತಿಯ ಜೊತೆಗೆ ಈ ಹಿಂದೆ ಬೆಂಗಳೂರಿಗೆ ಮತ್ತೊಂದು ಖ್ಯಾತಿಯು ಕೂಡ ಇತ್ತು. ಅದು ಏನಂದ್ರೆ ಕೆರೆಗಳ ನಗರಿ ಅಂತ. ಬೆಂದಕಾಳೂರು ಜನ್ಮವನ್ನ ತಾಳಿದಾಗ ಇದರ ನಿರ್ಮಾತೃ ಕೆಂಪೇಗೌಡರು, ಮೈಸೂರಿನ ಒಡೆಯರು ಬೆಂಗಳೂರಿನಲ್ಲಿ ಕೆರೆಗಳ ನಿರ್ಮಾಣಕ್ಕೆ ಪ್ರಾಶಸ್ತ್ಯವನ್ನ ನೀಡಿದ್ರು. ಬೆಂದಕಾಳೂರನ್ನ ಕಟ್ಟುವಾಗ ನಗರದಲ್ಲಿ ಚಿಕ್ಕ, ಮಧ್ಯಮ ಹಾಗೂ ಬೃಹತ್ ಗಾತ್ರದ ಕೆರೆ ಸೇರಿ ಸುಮಾರು 1000ಕ್ಕೂ ಹೆಚ್ಚು ಕೆರೆಗಳಿದ್ವು ಅಂತ ಇತಿಹಾಸ ಹೇಳುತ್ತೆ. ಒಂದು ವರದಿಯ ಪ್ರಕಾರ 1960ರಲ್ಲಿ ರಾಜಧಾನಿಯ ಸುತ್ತಮುತ್ತ ಸುಮಾರು 280 ಕೆರೆಗಳಿದ್ವು. ಬೆಂದಕಾಳೂರು ಬೆಂಗಳೂರಾಗಿ ಬೆಳೆದು ಜನವಸತಿ ಹೆಚ್ಚಿದ ಮೇಲೆ ನೀರಿನ ಕೊರತೆ ಆಗಬಾರ್ದು, ನಗರದ ನೀರು ಸರಾಗವಾಗಿ ಹರಿದು ಕೆರೆಯನ್ನ ಸೇರಬೇಕು ಅಂತ ಹಿಂದೆನೆ ವ್ಯವಸ್ಥಿತವಾಗಿ ಹಲವಾರು ಕೆರೆಗಳನ್ನ ನಾಡಪ್ರಭು ಕೆಂಪೇಗೌಡರು ಕಟ್ಟಿಸಿದ್ರು. ಆದರೆ ಇಂದು ಆ ಕೆರೆಗಳೆಲ್ಲ ಕಾಣದಂತೆ ಮಾಯ ಆಗಿದ್ದಾವೆ. ಕೆರೆಗಳನ್ನ ನೆಲಸಮ ಮಾಡಿ ಹಲವಾರು ಲೇಔಟ್ ಮತ್ತು ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ನಿರ್ಮಾಣ ಆಗಿದ್ದಾವೆ, ನಿರ್ಮಾಣ ಆಗ್ತಾ ಇದ್ದಾವು ಕೂಡ. ಈ ಹಿಂದೆ ಮೂರಂಕಿ ಇದ್ದ ಎರಡಂಕಿಗೆ ಬಂದು ತಲುಪಿದೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿರೋ ಒಟ್ಟು 837 ಕೆರೆಗಳಲ್ಲಿ 730 ಕೆರೆಗಳ ಭೂಮಿಯನ್ನ ಅಕ್ರಮವಾಗಿ ಒತ್ತುವರಿಯನ್ನ ಮಾಡಲಾಗಿದೆ. ಒಟ್ಟು 4554 ಎಕರೆ ಕೆರೆ ಭೂಮಿ ಅಕ್ರಮವಾಗಿ ಒತ್ತುವರಿಯಾಗಿದೆ ಅಂತ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ವರದಿ ತಿಳಿಸಿದೆ.